ಕೆ.ಪಿ. ಅಗ್ರಹಾರ ಬೆಟ್ಟಮ್ಮ ಸರ್ಕಲು. 6 ತಿಂಗಳ ಕೆಳಗಡೆ ಇಲ್ಲಿ BWSSB ಮತ್ತು BBMP ಮತ್ತು ಸ್ಟಾರ್ಮ್ ವಾಟರ್ BBMP ಅವರು ಇಲ್ಲಿ ಯಾವುದೇ ರೀತಿ ನೀರು ನಿಲ್ಲಲ್ಲ ಇನ್ಮುಂದೆ ಅಂದ್ಬಿಟ್ಟು ಒಳಚರಂಡಿ ಕಾಮಗಾರಿಗಳನ್ನು ಮಾಡಿದ್ರು. ದೊಡ್ಡ ದೊಡ್ಡ ಪೈಪ್ಗಳು ಹಾಕಿದ್ರು, ನೀರು ನಿಂತ್ಕೊಳ್ಳೋದೇ ಇಲ್ಲ, ಕ್ಲೀನಾಗಿ ಫ್ಲೋ ಆಗಿಬಿಡುತ್ತೆ ಅಂದ್ಬಿಟ್ಟು 6 ತಿಂಗಳು ಕರೆಕ್ಟು ನವಂಬರ್ ಡಿಸೆಂಬರ್ 2024ರಲ್ಲಿ ಕೆಲಸ ಮಾಡಿದ್ರು. ಇವಾಗ ನೋಡಿದ್ರೆ ನೀರು ಹರ್ಕೊಂಡು ರೋಡೆಲ್ಲ ಫುಟ್ಪಾತ್ ಮೇಲೆ ಮನೆಗಳ ಒಳಗಡೆ ಎಲ್ಲ ಸೇರಿಕೊಂಡು ಸುಮಾರು 100ರಿಂದ 150 ಮನೆಗಳಲ್ಲಿ ನೀರು ತುಂಬಿ ಸುಮಾರು ಹಾನಿಯಾಗಿದೆ. ಸುಮಾರು ಜನ ಇದರಲ್ಲಿ ಲಾಸ್ ಆಗಿಬಿಟ್ಟಿದೆ ಪಾಪ. ಈ ಏರಿಯಲ್ಲಿ ಎಲ್ಲ ಬಡವರು, ಕೂಲಿ ಕೆಲಸ ಮಾಡೋರು, ಮನೆ ಕೆಲಸ ಮಾಡೋರು ಇರೋದು. ಎಲ್ಲ ಪಾಪ ಕೆಲಸ ಕಾರ್ಯ ಬಿಟ್ಟು ಮನೆಗಳಲ್ಲಿ ತುಂಬಿಕೊಂಡಿರೋದು ನೀರು ರೋಡಲ್ಲಿ ಹಾಕ್ತಾ ಇದ್ದಾರೆ. ಬೆಂಗಳೂರಿಗೆ ಸಿಂಗಪುರ್ ಮಾಡಬೇಕು ಅಂತ ಹೊರಟಿದ್ದಾರೆ. ಫಸ್ಟು ಇಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕರೆಕ್ಟಾಗಿ ಮಾಡಿಸಿ ಹೇಳಿ. ಈ ಇಷ್ಟು ನೀರು ಬರೋಕ್ಕೆ ಕಾರಣ ಏನಂದ್ರೆ, ಇದು ರೈನ್ ವಾಟರ್ ಹೋಗೋದು ಮೋರಿಯಲ್ಲಿ ಇವರು ಒಂದು ಪೈಪು ಅಡ್ಡ ಹಾಕಿದ್ದಾರೆ. ಅದ್ಯಾವುದೋ ಅಪಾರ್ಟ್ಮೆಂಟ್ ಪೈಪ್ ಅನ್ಸುತ್ತೆ, ಅದು ಕರೆಕ್ಟು ಸೆಂಟ್ರಲ್ ಹಾಕ್ಬಿಟ್ಟಿದ್ದಾರೆ. ನೀರೆಲ್ಲ ರಿವರ್ಸ್ ಫ್ಲೋ ಹೊಡಿತಾ ಇದೆ ಸರ್.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.